ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿ ಇಬ್ಬರು ಅಂತಾರಾಜ್ಯ ಸರಗಳ್ಳರನ್ನ ಬಂಧಿಸುವಲ್ಲಿ ಗದಗ್ನ ಬೆಟಗೇರಿ ಬಡಾವಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬಂಗಾರದ ಮಂಗಳಸೂತ್ರವನ್ನ ಕಿತ್ತುಕೊಂಡು ಹೋಗಿದ್ದ ಪ್ರಕರಣ ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಜೊತೆಗೆ ಬಾಗಲಕೋಟೆ ಜಿಲ್ಲೆಯ ನವನಗರ ಪೊಲೀಸ್ ಠಾಣೆ, ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆ ಗುಂತ್ಕಲ್ ಮತ್ತು ಅನಂತಪುರದಲ್ಲಿ ಇದೇ ರೀತಿಯ ಪ್ರಕರಣಗಳು ದಾಖಲಾಗಿದ್ದವು. ಪ್ರಕರಣ ಬೆನ್ನತ್ತಿದ ಬೆಟಗೇರಿ ಬಡಾವಣೆ ಪೊಲೀಸರು ಎಸ್ಪಿ ರೋಹನ್ ಜಗದೀಶ್ ಮಾರ್ಗದರ್ಶನದಲ್ಲಿ ಡಿಎಸ್ಪಿ ಮುರ್ತುಜಾ ಖಾದ್ರಿ ನೇತೃತ್ವದಲ್ಲಿ C P I Dheeraj Shinde, P S I Maruti Jogadandakar, B T Ritti ಮತ್ತು ಸಿಬ್ಬಂದಿಗಳ ತಂಡ ಬಲೆ ಬೀಸಿ ಮಹಾರಾಷ್ಟ್ರದಲ್ಲಿ ಉತ್ತರ ಪ್ರದೇಶದ ಮೂಲದ ರವಿ ಬಾವಾರ, ಮೊಹಮ್ಮದ್ ಶರೀಫ್ ಎಂಬ ಇಬ್ಬರು ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿದ್ದಾರೆ. ಬಂಧಿತರಿಂದ ಒಟ್ಟು ಐದು ಲಕ್ಷ ತೊಂಬತ್ನಾಲ್ಕು ಸಾವಿರ ರೂಪಾಯಿಗಳ ಮೌಲ್ಯದ ಕದ್ದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಅದರಲ್ಲಿ ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿಗಳ ಮೌಲ್ಯದ ತೊಂಬತ್ತೊಂದು ಗ್ರಾಂ ಚಿನ್ನಾಭರಣ, ಎರಡು ಬೈಕ್, ಎರಡು ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಇನ್ನು ಪ್ರಕರಣ ಭೇದಿಸಿದ ಪೊಲೀಸರ ಕಾರ್ಯಕ್ಕೆ ಗದಗ ಎಸ್ಪಿ ರೋಹನ್ ಜಗದೀಶ್ ಶ್ಲಾಘಿಸಿ ಬಹುಮಾನ ಘೋಷಿಸಿದ್ದಾರೆ.
ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸುಮಾರು ಆರು ಹತ್ತಕ್ಕೆ ಗದಗ್ ಜಿಲ್ಲೆಯಲ್ಲಿ ಗದಗ್ ನಗರದಲ್ಲಿ ಇರುವ ಬೆಟ್ಟಗಿರಿ ಎಕ್ಸ್ಟೆನ್ಷನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ದಾಖಲಾಗುತ್ತೆ. ಕಠಿಣವಾದ ಪ್ರಕರಣನ ನಾವು ಪತ್ತೆ ಹಚ್ಚೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಇವರು ಬರೀ ಗದಗ್ ಜಿಲ್ಲೆಯಲ್ಲಿ ಮಾತ್ರ ಮಾಡಿದವರಲ್ಲ. ಇವ್ರನ್ನ ಒಂದ್ ವೇಳೆ ನಾವು ನಾವು ಪತ್ತೆ ಹಚ್ಚಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಇವರಿಂದ ಬಹಳ ಅನಾಹುತ ನಮ್ಮ ಸಮಾಜಕ್ಕೆ ಕಾದಿತ್ತು ಅಂತ ಹೇಳಿ ಈ ಸಮಯದಲ್ಲಿ ನಮ್ಗೆ ತನಿಖೆ ಮಾಡಿ ಇವ್ರನ್ನ ಹಿಡಿದಿದ ನಂತರ ಗೊತ್ತಾಗುತ್ತೆ. ಸೊ ಬಹಳ ಪ್ಲಾನ್ ಮಾಡಿ ಇಬ್ಬರನ್ನು ನಾವು ಹಿಡಿದಿದ್ದೀವಿ. ಇಬ್ಬರನ್ನ ಹಿಡಿದು ಇದರಲ್ಲಿ ನಾವು ದಸ್ತಗಿರಿ ಮಾಡಿರೋ ಇಬ್ರು ಆರೋಪಿಗಳು ಹೆಸರು, ಒಬ್ಬ ರವಿ ರವಿ ಬವಾರ್, ತಂದೆ ರತನ್ ಸಿಂಗ್, ಇವನ್ಗೆ ಮೂವತ್ಮೂರು ವಯಸ್ಸಾಗಿರುತ್ತೆ, ಮತ್ತೆ ಇನ್ನೊಬ್ಬ ಮೊಹಮ್ಮದ್ ಶರೀಫ್. ಈ ಇಬ್ರು ವ್ಯಕ್ತಿಗಳು ಏನ್ ಮಾಡ್ತಾರೆ ಕೆಲಸ ಅಂತ ಹೇಳಿದ್ರೆ, ಇವರು ಬೆಳಗಾವಿ ನಗರದಲ್ಲಿ ಆ ಚಾಟ್ಸ್ ಮತ್ತೆ ಈ ಈ ಪಾನಿಪುರಿ ಆಗಿರ್ಲಿ, ಬೇಲ್ಪುರಿ ಆಗಿರ್ಲಿ, ಕೆಲವೊಂದು ಸೋಷಿಯಲ್ ಇವೆಂಟ್ಸ್ಗೆ ಕೇಟ್ರಿಂಗ್ ಆಗಿರ್ಲಿ, ಇಂಥದ್ರಲ್ಲಿ ಬಹಳಷ್ಟು ಜಾಗದಲ್ಲಿ ಅವರು ಕೆಲಸ ಮಾಡಿರ್ತಾರೆ. ಅಲ್ಲಿ ಮೇಲ್ನೋಟಕ್ಕೆ ಇವ್ರದ್ದು ಪ್ರವೃತ್ತಿ ಯಾರಿಗೂ ಗೊತ್ತಾಗಲ್ಲ. ಅವರು ಯಾರ್ದನ ಮದುವೆ ಆಗಿರ್ಲಿ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಲಿ, ಅಲ್ಲಿ ಹೋಗ್ಬಿಟ್ಟು ಕೇಟ್ರಿಂಗ್ ಅಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಇವರು ಅಲ್ಲಿ ಅಂಥದ್ದು ಮಾಡ್ಕೊಂಡು ಇಲ್ಲಿ ಬಂದು ಚೈನ್ ಸ್ನ್ಯಾಚಿಂಗ್ ಮಾಡಿದ್ದಾರೆ. ಸೊ ಇವರಿಬ್ಬರನ್ನ ಹಿಡಿಲಿಕ್ಕೆ ಬಹಳ ಪ್ರಯತ್ನ ಆಗಿದೆ. ಇದರಲ್ಲಿ ನಾವು ಒಟ್ಟು ಜಪ್ತ್ ಮಾಡ್ಕೊಂಡಿರೋ ಐಟಮ್ಸ್ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದು ಎಫ್ ಜಿ ಬೈಕ್ನ ನಾವು ಜಪ್ತ್ ಮಾಡ್ಕೊಂಡಿದೀವಿ. ಇದ್ರದ್ದು ವ್ಯಾಲ್ಯೂ ಒಂದು ಎಂಬತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಮತ್ತೆ ಒಂದು ವಿವೋ ಮೊಬೈಲ್ ಫೋನ್, ಮತ್ತೆ ಒಂದು ಓಪೋ ಮೊಬೈಲ್ ಫೋನ್, ಮತ್ತೆ ಒಂದು Pulsar one twenty five bike, ಮತ್ತೆ ಅದ್ರ ಜೊತೆಯಾಗಿ ಬಾಗಲಕೋಟ್ ಜಿಲ್ಲೆ ಮತ್ತೆ ಗದಗ ಜಿಲ್ಲೆದು ಎರಡು ಚೈನ್, ಆ, ಮತ್ತೆ ನಮ್ಮ ಆಂಧ್ರ ಪ್ರದೇಶ್ ಆ, ಮೂಲದ ಎರಡು ಪ್ರಕರಣಗಳಲ್ಲಿ ಎರಡು ಚೈನ್. ಇದರಲ್ಲಿ ವಿಶೇಷವಾದ ಏನಂತ ಹೇಳಿದ್ರೆ, ಕಂಪ್ಲೇನೆಂಟ್ ಎಷ್ಟು ಕಳ್ಕೊಂಡಿದ್ದಾರೆ ಅಷ್ಟನ್ನೂ ಸಹ ನಾವು ರಿಕವರಿ ಮಾಡಿದ್ದೀವಿ. ಸೊ ವಿಶೇಷವಾಗಿ ಯಾರು ಕಳ್ಕೊಂಡಿದ್ದಾರೆ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಒದಗಿಸೋದ್ರಲ್ಲಿ ಗದಗ ಜಿಲ್ಲಾ ಪೊಲೀಸ್ ಯಶಸ್ವಿಯಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇದರಲ್ಲಿ ಒಟ್ಟು ಎಲ್ಲ ಪ್ರಕರಣಕ್ಕೆ ಎಲ್ಲ ಸೇರಿ ಬೆಳಗಾಮಲ್ಲಿ ಪರಿಚಯ ಆಗಿ ಇವರಿಬ್ಬರದು ಮೂಲತಃ ಬಂದು ಉತ್ತರ ಪ್ರದೇಶ, ಉತ್ತರ ಪ್ರದೇಶದಿಂದ ಈ ಕಡೆ ಬಂದಿದ್ದಾರೆ. ಇವರು ಬೆಳಗಾಮಲ್ಲಿನೂ ಕೆಲಸ ಮಾಡ್ತಾರೆ, ಕೊಲ್ಲಾಪುರಲ್ಲೂ ಮಾಡ್ತಾರೆ, ಮತ್ತೆ ಪುಣೆಲ್ಲೂ ಮಾಡ್ತಾರೆ. ಇವ್ರು ಬೇಸಿಕ್ಲಿ ಕೇಟ್ರಿಂಗ್ ಅಲ್ಲಿ ಚಾಟ್ಸ್, ಪಾನಿಪುರಿ, ಬೇಲ್ಪುರಿ ಮಾಡೋದು ಕೆಲಸ ಇದೆ. ಅಲ್ಲಿಂದ ಪರಿಚಯ ಆಗಿ ನೋಡಿ ಇವ್ರದ್ದು ಅಪರಾಧದ ಕೃತ್ಯದ ಒಂದು mind set.
Rise of News, Gadag.